ಆಯುರಾರೋಗ್ಯ ಸೌಖ್ಯಂ. ಮಳೆಗಾಲದ ಒಂದು ಸಾಮಾನ್ಯ ಕಾಯಿಲೆ ಅಂದರೆ ಅದು ಜ್ವರ. ಜ್ವರ ಬಂದ ಪ್ರಥಮದಲ್ಲಿ ಒಂದು ದಿವಸ ಎರಡು ದಿವಸ ಅತ್ಯಂತ ಕಮ್ಮಿ ಆಹಾರವನ್ನು ತಗೊಳ್ಬೇಕು. ಲಂಘನಂ ಪರಮೌಷಧಂ ಅಂತ ಹೇಳ್ತಾರೆ. ಅಂದರೆ ಕಮ್ಮಿ ಆಹಾರವನ್ನು ತಗೊಳ್ಳೋದ್ರ ಮೂಲಕ ನಮ್ಮಲ್ಲಿ ಸ್ವಲ್ಪ ಅಜೀರ್ಣ ಏನಾದರೂ ಇದ್ದರೆ ಅದನ್ನು ಸರಿ ಮಾಡಿಕೊಳ್ಬೇಕು. ಅದು ಜ್ವರದ ಒಂದು ಪ್ರಥಮ ಹಂತದ ಚಿಕಿತ್ಸೆ. ಬಿಸಿ ನೀರನ್ನು ಕುಡಿತಾ ಬರಬೇಕು. ಆ ಬಿಸಿನೀರು ಅನ್ನೋದು ಒಂದು ಉತ್ತಮ ಔಷಧ. ಜ್ವರಕ್ಕೆ ಬಿಸಿನೀರು ಅತ್ಯುತ್ತಮವಾದಂಥ ಒಂದು ಔಷಧ. ಬಿಸಿನೀರು ಬಿಸಿ ಮಾಡಬೇಕಾದ್ರೆ ಅದಕ್ಕೆ ಲವಂಗ ಅಥವಾ ಏಲಕ್ಕಿ ಅಥವಾ ಕಾಳುಮೆಣಸು ಇಂಥದನ್ನು ಹಾಕಿ ಬಿಸಿ ಮಾಡಿದ್ರೆ ಆ ಬಿಸಿನೀರು ನಮ್ಮಲ್ಲಿ ಅಜೀರ್ಣವನ್ನು ವಾಸಿ ಮಾಡಲಿಕ್ಕೂ ಕಾರಣ ಆಗುತ್ತೆ. ಆಯುರ್ವೇದ ಪ್ರಕಾರ ಜ್ವರ ಬರಬೇಕಾದ್ರೆ ಅಜೀರ್ಣ ಆಗಬೇಕು. ಅಜೀರ್ಣ ಇಲ್ಲದೆ ಜ್ವರ ಬರಲ್ಲ. ಅಜೀರ್ಣ ಆದಾಗ ಆಮ ಅನ್ನೋದು ತಯಾರಾಗುತ್ತೆ ಹೊಟ್ಟೆಯಲ್ಲಿ. ಆ ಆಮದ ಕಾರಣಕ್ಕಾಗಿ ನಮಗೆ ಆಮಾಶಯ ಅಂತ ಕರಿತೀವಿ ನಾವು. ಅಂತಹ ಒಂದು ಜ್ವರವನ್ನು ವಾಸಿ ಮಾಡಲಿಕ್ಕೆ ಅಜೀರ್ಣವನ್ನು ವಾಸಿ ಮಾಡೋದು ಪ್ರಪ್ರಥಮವಾದಂತಹ ಚಿಕಿತ್ಸೆ. ಅಜೀರ್ಣವನ್ನು ವಾಸಿ ಮಾಡಲಿಕ್ಕೆ ನಮ್ಮ ಮನೆ ಮದ್ದೇನು ಬಳಸ್ಬೋದು ಅನ್ನೋದನ್ನು ನೋಡಿದ್ರೆ ಈ ಜೀರಿಗೆ ಅನ್ನೋದು ಉತ್ತಮವಾದಂತಹ ಒಂದು ಅಜೀರ್ಣವನ್ನು ವಾಸಿ ಮಾಡುವಂತಹ ಒಂದು ವಸ್ತು. ನಮ್ಮ ಅಡಿಗೆ ಮನೆಯಲ್ಲಿ ಇರ್ತಕ್ಕಂತಹ ಒಂದು ಸಾಂಬಾರು ಪದಾರ್ಥ. ಆ ಜೀರಿಗೆಯನ್ನು ಸ್ವಲ್ಪ ಹುರಿದುಬಿಟ್ಟು ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ಅದನ್ನು ನಾವು ಬಿಸಿನೀರಲ್ಲಾಗಲಿ ಅಥವಾ ಜೇನುತುಪ್ಪದಲ್ಲಾಗಲಿ ಮಿಕ್ಸ್ ಮಾಡಿ ತಗೊಂಡ್ರೆ ನಮ್ಮ ಅಜೀರ್ಣವನ್ನು ನಾವು ತುಂಬ ಸುಲಭದಲ್ಲಿ ಪರಿಹಾರ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಅಲ್ಲದೆ ಜ್ವರವೇ ಬಂದಾಗ ಅಮೃತಬಳ್ಳಿಯ ಕಾಂಡವನ್ನು ಒಂದಷ್ಟು ತಂದು, ಅಥವಾ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಇದು ಮಾರಾಟಕ್ಕೆ ಸಿಗುತ್ತೆ, ಅಲ್ಲಿಂದ ಒಂದಷ್ಟು ಅದನ್ನು ತಂದು ಕಷಾಯ ಮಾಡಿಕೊಂಡು ಕುಡಿಯೋದು ಜ್ವರಕ್ಕೆ ಅತ್ಯುತ್ತಮವಾದಂತಹ ಒಂದು ಪರಿಹಾರ. ಅಮೃತಬಳ್ಳಿಯಲ್ಲಿ ಆ್ಯಂಟಿವೈರಲ್ ಪ್ರಾಪರ್ಟಿ ಇದೆ, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುವಂತಹ ಶಕ್ತಿ ಇದೆ. ನಿಯಮಿತವಾಗಿ ಕಷಾಯ ಮಾಡಿಕೊಂಡು ದಿನಕ್ಕೆ 3 ಬಾರಿ ತಗೋಬೋದು. ಅಮೃತ ಬಳ್ಳಿಯದ್ದು ಅಮೃತ ಸತ್ವ ಅನ್ನೋದು ಎಲ್ಲ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಈಗ ಅಮೃತ ಬಳ್ಳಿ ಇಲ್ಲದ ಊರಿನ ನಾವೇನು ಮಾಡಬೇಕು ಅಂದರೆ ಆ ಅಮೃತ ಸತ್ವವನ್ನು ಜೇನುತುಪ್ಪದಲ್ಲಿ ಅಥವಾ ಬಿಸಿನೀರಿನಲ್ಲಿ ತಗೊಳ್ಬೋದು. ಅಥವಾ ಅಮೃತಾರಿಷ್ಟ ಅನ್ನೋ ಒಂದು ರೆಡಿಮೇಡ್ ಪ್ರಿಪರೇಷನ್ಸ್ ಎಲ್ಲ ಆಯುರ್ವೇದ ಔಷಧ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ದೊಡ್ಡವರಾದರೆ 4 ಚಮಚ 3 ಟೈಮು ನೀರಲ್ಲಿ ಮಿಕ್ಸ್ ಮಾಡಿ ತಗೋಬೋದು. ಮಕ್ಕಳಾದರೆ 2-2 ಚಮಚ, ಸಣ್ಣ ಮಕ್ಕಳು ತೀರಾ ಸಣ್ಣ ಮಕ್ಕಳಾದರೆ 1-1 ಚಮಚ ನೀರಲ್ಲಿ ಮಿಕ್ಸ್ ಮಾಡಿ ತಗೊಳ್ಬೋದು. ಇದರಿಂದ ಈ ಒಂದು ಜ್ವರವನ್ನು ಕಂಟ್ರೋಲ್ ಮಾಡ್ಬೋದು. ಸ್ವಲ್ಪ ಅಜೀರ್ಣ ಇದ್ದಾಗ ಈ ಮುಸ್ತಕಾರಿಷ್ಟ ಅನ್ನೋ ಒಂದು ಇನ್ನೊಂದು ಔಷಧ ಸಿಗುತ್ತೆ. ಸ್ವಲ್ಪ ಜ್ವರದ ಜೊತೆಗೆ ಸ್ವಲ್ಪ ಭೇದಿ ಆಗ್ತಾಯಿದ್ರೆ ಅಥವಾ ಅಜೀರ್ಣವಾಗಿ ಹೊಟ್ಟೆ ನೋವು ಬರ್ತಾಯಿದ್ರೆ ಅಮೃತಾರಿಷ್ಟದ ಜೊತೆಗೆ ಸ್ವಲ್ಪ ಮುಸ್ತಕಾರಿಷ್ಟವನ್ನು ತಗೊಂಡ್ರೆ ಈ ಮಳೆಗಾಲದ ಜ್ವರವನ್ನು ನಿಯಂತ್ರಣ ಮಾಡೋದರಲ್ಲಿ ಅತ್ಯುತ್ತಮವಾದಂಥ ಚಿಕಿತ್ಸೆ. ಹಾಗೆ ನಾವು ರಾತ್ರಿ ಹೊತ್ತು ಮಲ್ಕೋಬೇಕಾದ್ರೆ ಮೊದಲು ಮತ್ತೆ ಬಿಸಿನೀರನ್ನು ಸ್ವಲ್ಪ ಕುಡಿದು ಅಥವಾ ಗಾರ್ಗಲ್ ಮಾಡಿ ಅಥವಾ ಸ್ಟೀಮನ್ನು ತಗೊಳ್ಳಿ. ಈ ಎಲ್ಲ ಒಂದು ಮುನ್ನೆಚ್ಚರಿಕೆಯ ಒಂದು ಕ್ರಮಗಳನ್ನು ಪಾಲಿಸುವುದರಿಂದ ನಮಗೆ ಮಳೆಗಾಲದಲ್ಲಿ ಬರುವ ಜ್ವರವನ್ನು ಸ್ವಲ್ಪ ನಿಯಂತ್ರಣ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಹೆಚ್ಚಾಗಿ ಮತ್ತು ಜ್ವರ ಕಮ್ಮಿ ಆಗದೇ ಇದ್ದರೆ ತಜ್ಞ ವೈದ್ಯರ ಸಲಹೆ ಪಡೆದು ಆ್ಯಂಟಿಬಯೋಟಿಕ್ಸು ಅಥವಾ ಆ್ಯಂಟಿವೈರಲ್ ಮೆಡಿಸಿನ್ಸು ಇವುಗಳನ್ನೆಲ್ಲ ತಗೊಂಡು, ಈಗ ಅನೇಕ ಬಾರಿ ರಕ್ತ ಪರೀಕ್ಷೆಯನ್ನು ಮಾಡಿಸುವಂತಹ ಅಗತ್ಯ ಬರುತ್ತೆ ಈ ಜ್ವರಕ್ಕೆ. ಅವುಗಳನ್ನು ಮಾಡಿಸಿಕೊಂಡು ನಮ್ಮನ್ನು ನಾವು ಆರೋಗ್ಯವಾಗಿ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.